ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತುಳುನಾಡು ಮಂದಿಗೆ ಪೆದಮಲೆ ಅನ್ನೋ ಹೆಸರು ಅದೆಷ್ಟು ಅಚ್ಚುಮೆಚ್ಚು ಅಂದ್ರೆ ತನ್ನ ಬದುಕಿನಲ್ಲಿ ಹೋಗಲೇಬೇಕಾದ, ಸೇವೆ ಮಾಡಲೇಬೇಕಾದ ಕಾರಣಿಕ ಕ್ಷೇತ್ರಗಳಲ್ಲಿ ಒಂದು ಎಂದೇ ಭಾವಿಸ್ತಾರೆ. ರುದ್ರರಮಣೀಯ ಪರಿಸರದ ನಡುವೆ ತಲೆ ಎತ್ತಿ ನಿಂತಿದೆ ಕಾರಣಿಕ ಕ್ಷೇತ್ರ. ಇಲ್ಲಿ ನೆಲೆಸಿರುವ ಶಕ್ತಿಯೇ ಶ್ರೀ ಉಮಾಮಹೇಶ್ವರ. ಈ ದೇವಾಲಯ ನಿರ್ಮಿತವಾದದ್ದು ಸುಮಾರು ಐನೂರು ವರ್ಷಗಳ ಹಿಂದೆ ಅನ್ನೋದಕ್ಕೆ ಇತಿಹಾಸ ಕೂಡ ಇದೆ. ಆದರೆ ನಾವಿವತ್ತು ಹೇಳೋಕೆ ಹೊರಟಿರೋದು ಉಮಾಮಹೇಶ್ವರ ದೇವಾಲಯದ ಕುರಿತಾಗಿ ಅಲ್ಲ, ಬದಲಾಗಿ ಆ ಕಾರಣಿಕ ಶಕ್ತಿಯು ತನ್ನ ಮುನಿಸಿಗೆ ಕಾರಣವೇನೆಂದು ತಿಳಿಸಿ ತನ್ನ ಅಸ್ತಿತ್ವವನ್ನ ಕಣ್ಣೆದುರೇ ತೋರಿಸಿದ್ದರ ಬಗ್ಗೆ. ಇದು ನಿಜಕ್ಕೂ ಅಚ್ಚರಿಯೇ. ಅದೇನಂದ್ರೆ, ಅಲ್ಲಿ ಅದೇ ದೇವಾಲಯದ ಸುತ್ತಲ ಪ್ರದೇಶದಲ್ಲಿ ಭೂಗರ್ಭದಲ್ಲಿ ಮುಚ್ಚಿ ಹೋಗಿದ್ದ ಸುಮಾರು ಏಳ್ನೂರು ವರ್ಷಗಳ ಪುರಾತನ ದೇವಾಲಯದ ಬಗ್ಗೆ. ಈ ವಿಸ್ಮಯವೇ ನಿಜಕ್ಕೂ ಅಲ್ಲಿನವರನ್ನು ಜೊತೆಗೆ ದೇವರನ್ನ ನಂಬುವವರಿಗೆ ಅಚ್ಚರಿಯನ್ನ ಉಂಟು ಮಾಡಿದೆ. ಬನ್ನಿ ಹಾಗಿದ್ರೆ ಅಲ್ಲಿ ಉತ್ಖನನವಾದ ದೇವಾಲಯವಾದರೂ ಯಾವುದು, ಅಲ್ಲಿ ನೆಲೆ ನಿಂತಿದ್ದ ಶಕ್ತಿಯಾದರೂ ಯಾವುದು, ತನ್ನ ಅಸ್ತಿತ್ವದ ಬಗ್ಗೆ ಆ ದೈವ ಹೇಳಿದ್ದೇನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಪೆದುಮಲೆಯ ಕ್ಷೇತ್ರದ ಬಗ್ಗೆ ಒಂದಷ್ಟು ತಿಳಿದುಕೊಂಡ್ರೆ ಈ ವಿಸ್ಮಯದ ಹಿಂದಿನ ಕುರುಹು ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಈ ಪೆದಮಲೆ ಎಂಬ ಸ್ಥಳದಲ್ಲೇ ಸುಮಾರು ಐದು ನೂರು ವರ್ಷಗಳ ಹಿಂದೆ ಶ್ರೀ ಉಮಾಮಹೇಶ್ವರ ದೇವಸ್ಥಾನವನ್ನು ಸ್ಥಾಪಿಸಲಾಗಿತ್ತು. ಬಂಟ ಸಮುದಾಯಕ್ಕೆ ಸೇರಿದ ಪೆದಮಲೆ ಗುತ್ತಿನವರ ಪೂರ್ವಿಕರಿಂದ ಸಕಲ ಕಷ್ಟ ಪರಿಹಾರಕ್ಕಾಗಿ, ಇಷ್ಟಾರ್ಥ ಅನುಗ್ರಹಕ್ಕಾಗಿ ನೆಲೆ ನಿಂತ ದೇವರು ಇದೇ ಎಂದು ನಂಬುತ್ತಾರೆ. ಇನ್ನು ಈ ದೇವಾಲಯ ನಿರ್ಮಾಣದ ಹಿಂದೆ ಒಂದು ಕೌತುಕ ಹುಟ್ಟಿಸುವ ಕಥೆ ಕೂಡ ಇದೆ. ಅದು ಪೆದುಮಲೆ ಗುತ್ತಿನ ಅಧಿಪತಿಗಳಾದ ತಲಪಾಡಿ ಮನೆತನದವರಿಗೆ ಕಾಲಾಂತರದಲ್ಲಿ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳು ಕಂಡುಬಂದ ಸಂದರ್ಭದಲ್ಲಿ ಪ್ರಾಜ್ಞರ ನಿರ್ದೇಶನದಂತೆ ಪೆದಮಲೆ ಗುತ್ತು ಮನೆಗೆ ಸಮೀಪವಿರುವ ನೈಋತ್ಯ ಭಾಗದ ಎತ್ತರದ ಪ್ರದೇಶದಲ್ಲಿ ಪೂರ್ವಾಭಿಮುಖವಾಗಿ ನೂತನ ದೇವಾಲಯವನ್ನು ನಿರ್ಮಿಸಿ ಕಾಶಿಯಿಂದ ತಂದ ನೂತನ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಪ್ರಾರಂಭಿಸ್ತಾರೆ. ಹತ್ತೊಂಬತ್ತನೆಯ ಶತಮಾನದಲ್ಲಿ ಈ ದೇವರ ಪ್ರತಿಷ್ಠಾಪನೆಯೂ ನಡೆದಿತ್ತು. ತಿಂಗಳಿಗೊಮ್ಮೆ ಪೂಜೆ ಮಾಡುತ್ತಾ ದೇವರ ಆರಾಧನೆ ಕೂಡ ನಡೀತಿತ್ತು. ಕಾಲಕ್ರಮೇಣ ಈ ದೇವಾಲಯವು ಗ್ರಾಮಸ್ಥರ ನಿರ್ವಹಣೆಗೆ ಒಳಪಟ್ಟು ದೇವಾಲಯದಲ್ಲಿ ಶಿವರಾತ್ರಿ ಉತ್ಸವವೇ ಮೊದಲಾದ ಆರಾಧನಾ ವ್ಯವಸ್ಥೆಗಳು ನಡೀತಾ ಬಂದಿದ್ವು. ಆದರೆ ಇಲ್ಲಿ ಅದೆಷ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ನೆರವೇರಿದ್ರೂ ಕೂಡ ಇನ್ನಿಲ್ಲದ ಸಮಸ್ಯೆಗಳು ಎದುರಾಗ್ತಿದ್ವು. ಗ್ರಾಮದಲ್ಲಿ ಮನೆಗಳಿಗೆ ಆಗಾಗ ನಾಗರ ಹಾವುಗಳು ಪ್ರವೇಶಿಸುವುದು, ಆತ್ಮಹತ್ಯೆ, ಸಾವು ನೋವು ಹೆಚ್ಚಳವಾಗಿತ್ತು. ದಿನನಿತ್ಯದಲ್ಲಿ ನೆಮ್ಮದಿಯನ್ನ ಕಳೆದುಕೊಂಡಿದ್ದ ಗ್ರಾಮಸ್ಥರಲ್ಲಿ ಹಲವರು ಗ್ರಾಮವನ್ನೇ ತೊರೆದಿದ್ರು. ಹಾಗಾಗಿ ದೈವದ ಮುನಿಸಿನಿಂದ ತೊಂದರೆಗೀಡಾದ ಗ್ರಾಮಸ್ಥರಿಗೆ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಪರಿಹಾರವೇನೋ ಕೇಳೋಣ ಎಂದು ಮುಂದಾದರು.
ಈ ವೇಳೆ ನಡೆದದ್ದು ನಿಜಕ್ಕೂ ಗ್ರಾಮಸ್ಥರು ಮಾತ್ರವಲ್ಲ, ಇಡೀ ದಕ್ಷಿಣ ಕನ್ನಡಕ್ಕೆ ಅಚ್ಚರಿ ಹಾಗೂ ವಿಸ್ಮಯವನ್ನ ಮೂಡಿಸಿತ್ತು. ಅದೇನೆಂದ್ರೆ, ಅಷ್ಟಮಂಗಳ ಪ್ರಶ್ನೆಯಲ್ಲಿ ಸಂಪೂರ್ಣ ನಶಿಸಿದ ಶ್ರೀ ವಾಜಿಲಾಯ ಧೂಮಾವತಿ ದೈವಗಳ ದೇವಸ್ಥಾನ ಇಲ್ಲಿಯೇ ಇದೆ. ಅದನ್ನ ಮೊದಲು ಜೀರ್ಣೋದ್ಧಾರ ಮಾಡಬೇಕೆಂಬ ಸೂಚನೆ ಅಷ್ಟಮಂಗಳ ಪ್ರಶ್ನೆಯಲ್ಲಿ ದೊರಕಿತ್ತು. ಮುನ್ನೂರು ವರ್ಷಗಳಿಂದ ದೈವಸ್ಥಾನ ಗ್ರಾಮದ ಜನರ ಅರಿವಿಗೆ ಬಾರದೆ ಮಣ್ಣಿನಡಿ ಹುದುಗಿತ್ತು. ಪಾಳು ಬಿದ್ದು ಪೊದೆಗಳಿಂದ ಆವೃತವಾಗಿದ್ದ ದಟ್ಟ ನಿರ್ಜನ ಪ್ರದೇಶದಲ್ಲಿ ಗ್ರಾಮದ ಇಂದಿನ ಪೀಳಿಗೆಗೆ ದೈವಸ್ಥಾನ ಇದ್ದ ಬಗ್ಗೆ ಅರಿವೇ ಇರಲಿಲ್ಲ. ಆದರೆ ಇದೀಗ ವಾಜಿಲಾಯ ಧೂಮಾವತಿ ದೈವದ ಕಾರ್ಣಿಕ ಕಂಡು ಗ್ರಾಮಸ್ಥರು ಅಚ್ಚರಿ ಪಡ್ತಿದ್ದಾರೆ. ಅಷ್ಟಮಂಗಳ ಪ್ರಶ್ನೆಯಲ್ಲಿ ದೇಗುಲದ ಉತ್ತರ ದಿಕ್ಕಿನ ನಾಗಬನದ ಬಳಿ ವಾಜಿಲಾಯ ದೈವಸ್ಥಾನ ಇರುವ ಸುಳಿವು ದೊರಕಿತ್ತು. ಮಾತ್ರವಲ್ಲ, ಇಲ್ಲಿ ನೂರಾರು ವರ್ಷಗಳ ಹಿಂದೆ ದೈವಾರಾಧನೆ ನಡೆಯುತ್ತಿತ್ತು ಅನ್ನೋದಕ್ಕೆ ಸುಳಿವು ಸಿಕ್ಕಿತ್ತು. ಹೀಗಾಗಿ ನಾಗಬನದ ಸುತ್ತಲಿನ ಐವತ್ತು ಸೆಂಟ್ಸ್ ಜಾಗದಲ್ಲಿ ಗ್ರಾಮಸ್ಥರು ಹುಡುಕಾಟವನ್ನು ನಡೆಸಿದ್ರು. ಆಗ ದೈವಸ್ಥಾನದ ಕುರುಹು ಪತ್ತೆಯಾಗಿದ್ದು ಗ್ರಾಮಸ್ಥರು ಅಚ್ಚರಿಗೊಳಪಟ್ಟಿದ್ದಾರೆ. ಸಂಪೂರ್ಣ ಶಿಥಿಲಗೊಂಡಿದ್ದ ರೀತಿಯಲ್ಲಿ ದೈವಸ್ಥಾನದ ಸುತ್ತ ಪೌಳಿ ಹಾಗೂ ಗುಡಿಯ ಪಂಚಾಂಗ ಪತ್ತೆಯಾಗಿತ್ತು. ಜನಸಂಚಾರವಿಲ್ಲದೆ ಶತಮಾನಗಳೇ ಕಳೆದಿತ್ತು. ಸಾಲದಕ್ಕೆ ಈ ಜಾಗ ಖಾಸಗಿ ಸ್ವತ್ತಾಗಿತ್ತು. ಆದರೂ ಆ ಜಾಗದಲ್ಲಿ ತಡಕಾಡಲು ಶುರು ಮಾಡಿದ್ರು ಗ್ರಾಮಸ್ಥರು. ಆ ವೇಳೆ ಆ ಸ್ಥಳದಲ್ಲೇ ದೈವಸ್ಥಾನದ ಧ್ವಜಸ್ತಂಭದ ಬುಡವೊಂದರ ದಂಬೆ ಕಲ್ಲು ಕೂಡ ಪತ್ತೆಯಾಗಿದೆ. ಒಂದು ಕಡೆ ಕುದುರೆ ಮೇಲೆ ರಾಜನೊಬ್ಬನ ಕೆತ್ತನೆ ಹಾಗೂ ಮತ್ತೊಂದು ಕಡೆ ಸೂರ್ಯ ಚಂದ್ರರ ಕೆತ್ತನೆಯ ಕಲ್ಲು ಸಿಕ್ಕಿದೆ. ಜೊತೆಗೆ ಮಣ್ಣಿನಡಿ ಗಂಟೆ ಸೇರಿದಂತೆ ಹಲವು ದೈವಾರಾಧನೆಯ ಪರಿಕರಗಳು ಪತ್ತೆಯಾಗಿವೆ. ಇದನ್ನ ಪರಿಶೀಲಿಸಿದ ಪುರಾತತ್ವ ತಜ್ಞರು ಇದು ಏಳ್ನೂರು ವರ್ಷಗಳ ಹಳೆಯ ಕಲ್ಲು ಎಂದಿದ್ದಾರೆ. ಹೀಗಾಗಿ ಊರಿನವರೇ ಸೇರ್ಕೊಂಡು ಬೃಹತ್ ದೇಗುಲವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಇನ್ನು ಈ ದೇವಾಲಯದ ಪೂರ್ವಾಪರ ಇತಿಹಾಸವನ್ನೊಮ್ಮೆ ಗಮನಿಸಿದಾಗ ಈ ದೇವಸ್ಥಾನವು ಇಡೀ ಗ್ರಾಮಕ್ಕೆ ಸಂಬಂಧಿಸಿದ ದೈವಸ್ಥಾನವಾಗಿದ್ದು, ಗ್ರಾಮದಲ್ಲಿ ನಾಲ್ಕು ಕಡೆ ದೈವಗಳ ಆರಾಧನೆ ನಡೀತಿತ್ತು. ಈ ದೈವಸ್ಥಾನಕ್ಕೆ ಪ್ರಾಚೀನ ಕಾಲದಲ್ಲಿ ಸಾಕಷ್ಟು ಭೂ ಸಂಪತ್ತು ಇದ್ದು, ಒಂಬತ್ತು ವಿಭಾಗದ ಪಂಚರಕ ವರ್ಗದವರು ಇದ್ದರು. ಈ ಕ್ಷೇತ್ರವೇ ಗಟ್ಟಿ ಸಮಾಜ ಬಾಂಧವರ ಆರಾಧ್ಯ ದೈವ ಹಾಗೆ ವಾಜಿಲಾಯಿ ದೈವದ ಮೂಲ ಸ್ಥಳವಾಗಿತ್ತು. ಅಲ್ಲದೆ ದೈವಸ್ಥಾನದಲ್ಲಿ ಧ್ವಜಾರೋಹಣ, ಬಂಡಿ ಉತ್ಸವ ಸಹಿತವಾಗಿ ಮೂರು ದಿವಸದ ನೇಮೋತ್ಸವವು ರಾಜರ ಉಪಸ್ಥಿತಿಯಲ್ಲಿ ನಡೆಯುತ್ತಾ ಇದ್ವು. ಕಾಲಕ್ರಮೇಣ ನೇಮೋತ್ಸವವನ್ನು ನಿಲ್ಲಿಸಿ ಆರಾಧನೆಯು ನಿಂತು ಹೋಗಿತ್ತು. ಹಾಗಾಗಿ ಪ್ರಾಕೃತಿಕ ಬದಲಾವಣೆಯಿಂದಾಗಿ ಈ ದೇವಸ್ಥಾನವು ಸಂಪೂರ್ಣವಾಗಿ ಬಿದ್ದು ಹೋಗಿತ್ತು. ಇತ್ತೀಚೆಗಂತೂ ಈ ಶಕ್ತಿಯ ಅಸ್ತಿತ್ವ ಪ್ರಬಲವಾಗುತ್ತಾ ಇಡೀ ಗ್ರಾಮಕ್ಕೆ ದೈವದ ಪ್ರಕೋಪ ಕಾಣಿಸತೊಡಗಿತು. ಈ ದೇವಸ್ಥಾನ ವ್ಯಾಪ್ತಿಯು ಎಷ್ಟಿತ್ತೆಂದ್ರೆ, ಪೂರ್ವ ದಿಕ್ಕಿನಲ್ಲಿ ಮಾಣೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ, ದಕ್ಷಿಣದಲ್ಲಿ ಅಡಿಯಾರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ, ಪಶ್ಚಿಮದಲ್ಲಿ ಕುಲಶೇಖರ ಶ್ರೀ ವೀರನಾರಾಯಣ ದೇವಸ್ಥಾನ, ಉತ್ತರದಲ್ಲಿ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದವರೆಗೆ ಹಬ್ಬಿತ್ತು. ಪೆದಮಲೆ ಶ್ರೀ ಉಮಾಮಹೇಶ್ವರ ದೇವಸ್ಥಾನಕ್ಕಿಂತಲೂ ಪ್ರಾಚೀನ ಆರಾಧ್ಯ ಸ್ಥಳ ಈ ದೈವಸ್ಥಾನವಾಗಿದ್ದು, ಈಗಲೂ ಈ ಮಣ್ಣಿನಲ್ಲಿ ಶ್ರೀ ವಾಜಿಲಾಯ ಧೂಮಾವತಿ ದೈವಗಳ ಸಾನ್ನಿಧ್ಯ ಅಂತರ್ಲೀನವಾಗಿದೆ. ಶ್ರೀ ದೈವಸ್ಥಾನದ ಜೀರ್ಣೋದ್ಧಾರದ ಅಂಗವಾಗಿ ನೂತನವಾಗಿ ಆಯಾ ಪ್ರಮಾಣಬದ್ಧವಾಗಿ ದೇವಸ್ಥಾನ, ಪ್ರಕಾರಗೋಡೆ, ಬಾವಿ, ಗೋಪುರ, ಕುದುರೆ ಬಂಡಿ, ಹಂದಿ ಬಂಡಿ, ಧ್ವಜಸ್ತಂಭ ಇವುಗಳ ನಿರ್ಮಾಣ ಆಗಬೇಕಾಗಿದೆ.
ದೇಗುಲದ ನಿರ್ಮಾಣಕ್ಕೆ ಊರಿನವರೇ ಜಾಗ ನೀಡಿದ್ದು, ಕ್ರಿಶ್ಚಿಯನ್ ಸಮುದಾಯದ ಉದ್ಯಮಿಯೊಬ್ಬರು ರಸ್ತೆ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತುಕೊಂಡಿದ್ದಾರೆ. ಜೊತೆಗೆ ಲಕ್ಷಾಂತರ ರೂಪಾಯಿ ದೇಣಿಗೆಯನ್ನು ನೀಡಿದ್ದಾರಂತೆ. ಅಲ್ಲದೆ ನನ್ನ ಕೈಯಿಂದ ಎಷ್ಟು ಸಹಾಯ ಮಾಡಲು ಸಾಧ್ಯವೋ ಅಷ್ಟು ದಾನ ಮಾಡಿದ್ದೇನೆ. ದೇವಸ್ಥಾನ ನಿರ್ಮಾಣ ಕಾರ್ಯ ನಡೀತಿದೆ, ಮುಂದೆ ಕೂಡ ಇದೇ ರೀತಿ ನಡೆದುಕೊಳ್ತೇವೆ ಎಂದು ದೇವಸ್ಥಾನಕ್ಕೆ ದೇಣಿಗೆ ನೀಡಿದ ಸ್ವತ್ತಿನ ಮಾಲೀಕ ಮಿನೇಜಸ್ ತಿಳಿಸಿದ್ದಾರೆ. ದೇವಸ್ಥಾನ ನಿರ್ಮಾಣದ ಕಾರ್ಯ ಬಹುತೇಕ ಕೊನೆ ಹಂತಕ್ಕೆ ಬಂದಿದ್ದು, ಫೆಬ್ರವರಿ ಹದಿನೆಂಟರಂದು ಬ್ರಹ್ಮಕಲಶ ನಿರ್ಮಾಣಗೊಳ್ಳಲಿದೆ. ಒಟ್ಟಿನಲ್ಲಿ ವಿಜ್ಞಾನ ಎಷ್ಟೇ ಮುಂದುವರೆದರೂ ಕೂಡ ದೈವ ಹಾಗೂ ದೇವರ ಮುಂದೆ ಮನುಷ್ಯ ಏನಿಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಿದೆ. ಇಂತಹ ನಿದರ್ಶನ ಇಂದಿಗೂ ಎಂದೆಂದಿಗೂ ಜೀವಂತ ಹಾಗೂ ಅದೇ ಅಂತಿಮ. ನಾವೆಷ್ಟೇ ಬಡಿದಾಡಿಕೊಂಡ್ರು, ನಾವೆಷ್ಟೇ ಉಡಾಫೆಯನ್ನ ಮಾಡಿದ್ರೂ ನಮ್ಮ ನಡುವೆಯೇ ಇರುವ ಶಕ್ತಿಯನ್ನ ನಾಶಪಡಿಸಲು ಸಾಧ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.